ಮುಂಗಾರಿ ಬೆಳೆಗಳಾದಂಥ ಹೆಸರು ಬಗ್ಗೆ ಇವತ್ತು ನಾವು ಇಲ್ಲಿ ಹೋರಾಟ ಮಾಡಲಿಕ್ಕೆ ಬಂದಿದ್ದೇವೆ. ಏನೋ ಒಂದು ಹೆಸರು ಕಾಳನ್ನು ಕೇಂದ್ರದ ಬೆಂಬಲ ಬೆಲೆ ಅಡಿಯಲ್ಲಿ ಖರೀದಿ ಮಾಡಿದಂಥ ಈ ಪ್ರಕರಣ ಮತ್ತು ಎಲ್ಲ ಹೆಸರುಗಳನ್ನು ನಿಯಮಾನುಸಾರ ಖರೀದಿ ಮಾಡಿ, ಮೈಸರ್ ಚೆಕ್ ಮಾಡಿ, ಬಾರ್ಕೋಡ್ ಹಾಕಿ ಇವತ್ತು ಸರ್ಕಾರ ತಮ್ಮ ವಶಕ್ಕೆ ರೈತರ ಮಾಲನ್ನು ತಗೊಂಡಿದ್ದು ಸತ್ಯ. ಆದರೂ ಕೂಡ 1.5 ತಿಂಗಳ 2 ತಿಂಗಳು ಇಟ್ಕೊಂಡು ಮುಂದೆ ರೈತರಿಗೆ ವಾಪಸ್ ನಿಮ್ಮ ಮಾಲು ಏರಿ ಕೆಟ್ಟವು ಅಂದ್ರೆ ಇದು ಯಾವ ನೀತಿ? ಇಲ್ಲಿ ಭಾಳ ಸ್ಪಷ್ಟವಾಗಿ ಬರ್ತಾ ಇದೆ. ಇವತ್ತು ಮಾರ್ಕೆಟಿಂಗ್ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಭಾಳ ಆಗಿ ಆಳವಾಗಿ ಇಳಿದಿದ್ದಾರೆ. ಇದರ ಬಗ್ಗೆ ನಮ್ಮ ಗುರುರಾಯನಗೌಡರು, ಅರ್ಲೇಕರ್ ಮಲ್ಲಣ್ಣವರು ರೈತರ ಪರವಾಗಿ 95 ಕುಟುಂಬಕ್ಕೆ ಸಂಬಂಧಪಟ್ಟ ರೈತರ ಪ್ರಕರಣವನ್ನು ಜಿಲ್ಲಾ ಆಡಳಿತಕ್ಕೆ 8 ದಿನದಿಂದನೂ ಅಲ್ದಾಡಕತ್ತಾರ. ಇವತ್ತು ಜಿಲ್ಲಾ ಆಡಳಿತ ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು ಇದಕ್ಕೊಂದು ಸಮಿತಿ ಮಾಡಿ ಇದನ್ನೊಂದು ತನಿಖೆ ಮಾಡೋಣ ಅಂದ್ರೆ ಇದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಒಬ್ಬ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಆಡಳಿತ ತನಿಖೆ ಮಾಡಬೇಕು, ಸಮಿತಿ ಮಾಡಬೇಕು ಅನ್ನುವಂಥದ್ದು ಇದು ವೈಜ್ಞಾನಿಕವಾದಂಥದ್ದಲ್ಲ, ಅವೈಜ್ಞಾನಿಕವಾದಂಥ ವಿಚಾರ. ಇಂಥದನ್ನು ಮಾಡಬಾರ್ದು. ಯಾರು ತಪ್ಪು ಮಾಡಿದ್ದಾರೆ ಆಮೇಲೆ ನೀವು ಕ್ರಮ ತಗೊಳ್ಳಿ. ನಮ್ಮ ರೈತರ ಮಾಲನ್ನು ನೀವು ಯಾವ ನಿಟ್ಟಿನಲ್ಲಿ ತಗೊಂಡ್ರಿ ನಿಯಮಾನುಸಾರ, ಅದೇ ನಿಯಮಾನುಸಾರ ಅವ್ರ ಅಕೌಂಟ್ಗಳಿಗೆ ಹಣ ಜಮಾ ಮಾಡೋದು ನಿಮ್ಮ ಆದ್ಯ ಕರ್ತವ್ಯ. ಅದನ್ನು ಬಿಟ್ಟು ನೀವು ಅಲ್ದಾಡಿಸುವಂಥದ್ದು ಮಾಡಬೇಡ್ರಿ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಮನವಿ ಮಾಡಿಕೊಳ್ತೀನಿ. ಮತ್ತು ಇದೇ ರೀತಿ ಹೋದರೆ ನಾಳೆ 8ನೇ ತಾರೀಕಿಗೆ CM ಅವರು ಹುಬ್ಬಳ್ಳಿಗೆ ಆಗಮಿಸ್ತಾ ಇದ್ದಾರೆ. ನಾವು ಹೆಚ್ಚಿನ ರೀತಿಯಲ್ಲಿ ರೈತರ ಏನು ಕುಟುಂಬ ಸಮೇತನ CM ಅವ್ರನ್ನ ಭೇಟಿಯಾಗಿ ನೀವು ಮಾಡ್ತಿರುವಂಥ ಭ್ರಷ್ಟಾಚಾರದ ಬಗ್ಗೆ ಭಾಳ ಸ್ಪಷ್ಟವಾಗಿ ಕನ್ನಡಿಯನ್ನು ಕೊಡ್ತೀವಿ. ಈಗಾಗಲೇ ಕೃಷಿಗೆ ಸಂಬಂಧಪಟ್ಟಂಗೆ ನಿರ್ದೇಶಕರು ಹಿಂಬರವನ್ನು ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಸಂಬಂಧ ಮಾರ್ಕೆಟಿಂಗ್ ಅಧಿಕಾರಿಗಳು ದುಡ್ಡು ಕೊಡಬೇಕು ಅಂತೇಳಿ. ಅಷ್ಟಾದರೂ ಕೂಡ ಇವತ್ತು ಈ ನಮೂನಿ ನಾಟಕ ಮಾಡ್ತಾ ಇರೋದು ಮಲ್ಲಿಕಾರ್ಜುನ್ ಪಾಟೀಲ್ ಅಂತೇಳಿ ಫೆಡರೇಷನ್ ಅಧಿಕಾರಿ. ಇವತ್ತು 15 ವರ್ಷಲಿಂದ ಇಲ್ಲೇ ಬೀಡು ಬಿಟ್ಟಿದ್ದಾರೆ ಇವರು. ಇವತ್ತು ಇವ್ರು ಮಾಡ್ತಾ ಇರೋದು ದಲಾಲರು ಹೊರಗಿನ ವ್ಯಾಪಾರಸ್ಥರ ಮಾಲನ್ನು ಸರ್ಕಾರ ಅಂಡರ್ನೊಳಗೆ ಲಂಚಕ್ಕೆ ತೊಗೊಂಡು ಇಟ್ಕೊಳ್ಳೋದು, ಈ ರೈತರ ಮಾಲು ರಿಜೆಕ್ಟ್ ಮಾಡೋದು, ಇದು ಸರಿಯಲ್ಲ. ಅಂಥವ್ರ ಮೇಲೆ ನಿಗಾ ಇಡಬೇಕು ಸರ್ಕಾರ, ಜಿಲ್ಲಾ ಆಡಳಿತ ಅಂಥವ್ರ ಮೇಲೆ ಒಂದು ತನಿಖೆ ಸಮಿತಿ ಮಾಡಲಿ, ಇದಕ್ಕೆ ಸಂತೀವಿ ನಾವು. ಅದನ್ನು ಬಿಟ್ಟು ಈ ರೈತರ ಸಮಿತಿ ಮಾಡೋಕ್ಕೆ ನಾವೇನು ನಮ್ಮ ಮಾಲ್ ಕಸ ಕಡ್ಡಿ ಏನೋ ಹೋಗಿ ಗೋಡೌನಿಗೆ ಇಟ್ಟಿವೋ, ಅಕ್ರಮವಾಗಿ ಕದ್ಕೊಂಡು ಬಂದಿವೋ, ಬೆಂಕಿ ಹಚ್ಚಿವೋ, ಏನು ಅಧಿಕಾರಿಗಳ ಮೇಲೆ ಏನಾದರೂ ದಾಳಿ ಮಾಡಿವೋ ತನಿಖೆ ಮಾಡೋಕೆ ಮಾಲ್ ಕೊಟ್ಟಿವಿ ಗುರುವೇ ನಾವು. ತಿಂಗ್ಳುಗಟ್ಟಲೆ ಆತು, ಹಣ ಬಂದಿಲ್ಲ ನಮಗಿನ್ನು. ನಮ್ಮ ಕುಟುಂಬದೊಳಗೆ ಆರೋಗ್ಯ ಸರಿ ಇಲ್ಲ, ಎರಡನೇ ಪೀಕ್ ಮಾಡ್ಬೇಕಂದ್ರೆ ದುಡ್ಡಿಲ್ಲ, ಸಾಲ ಮಾಡ್ಕೊಳ್ಳಕತ್ತೀವಿ. ನಮ್ಮ ದುಡ್ಡು ಇಟ್ಕೊಂಡು ನೀವು ಹರಾಮಿಗಳ ಈ ನಮೂನಿ ನಾಟಕ ಮಾಡಿದ್ರೆ ನಾವು ಕೇಳೋದಿಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ನಾಳೆ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾರ, ಅವಾಗ ನಾವು ಇದನ್ನು ಗಮನಕ್ಕೆ ತರ್ತೀವಿ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ವೀರೇಶ್ ಸೊಬರದ ಮಠ, ರೈತ ಸೇನಾ ಕರ್ನಾಟಕ ರಾಜ್ಯಾಧ್ಯಕ್ಷ.
ಈಗ ಡಿಸೆಂಬರ್ 23ಕ್ಕ ಖರೀದಿ ಮಾಡಿಕೊಂಡು ಆಮೇಲೆ ಒಂದು ತಿಂಗಳ ನಂತರ ಹೆಸರು ಕಾಳುಗಳನ್ನ ಹೊಳ್ಳಿ ಕಳಿಸ್ತಾರೆ. ಇದು ಬರೀ ಹೆಸರು ಕಾಳುಗಳನ್ನು ಅಲ್ಲೇ ಖರೀದಿ ಕೇಂದ್ರದೊಳಗನ ರಿಜೆಕ್ಟ್ ಮಾಡಿ ಇದನ್ನ ಮಾಡಿದ್ರಪ್ಪ ಅಂತಂತಂದ್ರ ನಮ್ಗೇನು ಅಭ್ಯಂತರ ಇರ್ಲಿಲ್ಲ. ಈಗ ಸರ್ಕಾರದ ನಿಯಮಾವಳಿ ಪ್ರಕಾರ ಏನಿತ್ತು, ಮಾಯಿಶ್ಚರ್ ಚೆಕ್ ಮಾಡಬೇಕು, ಆಮೇಲೆ ಹೆಸರು ಕಾಳುಗಳನ್ನ ಸಾನಿಗೆ ಹಾಕ್ಬೇಕು, ಆಮೇಲೆ ಬಾರ್ಕೋಡ್ ಹಾಕಿ ಅವನ್ನ ಇದಕ್ಕೆ ಕಳಿಸುವಂತದ್ದು ಇರ್ತದೆ ಪ್ರಕ್ರಿಯೆ. ಬಟ್ ಇವೆಲ್ಲ ಯಾವಾಗ ಹೆಸರು ಕಾಳು ಚಲೋ ಇದ್ದಾಗ ಮಾತ್ರ ಆಗ್ತದೆ. ಬಟ್ ಈಗ ನಾವು ಕೊಟ್ಟಂತ ಹೆಸರು ಕಾಳುಗಳು ಎಲ್ಲಾ ಚಲೋನೇ ಇದಾವ, ಎಲ್ಲಾನು ಮಾಯಿಶ್ಚರ್ ಚೆಕ್ ಮಾಡಿದಾರ, ಸಾನಿಗೆ ಹಾಕ್ಯಾರ, ಬಾರ್ಕೋಡ್ ಹಾಕ್ಯಾರ, ಎಲ್ಲಾನು ಚಲೋ ಐತೆ ಅಂತ ಹೇಳಿ ಕಾಳು ತಗೊಂಡು ಇವರೆಲ್ಲ ಬಾರ್ಕೋಡ್ ಹಾಕಿ ಗುಡೌನ ಕಳಿಸ್ತಾರ. ಒಂದು ತಿಂಗಳ ನಂತರ ನಿಮ್ಮ ಕಾಳು ಸರಿ ಇಲ್ಲ ಅಂತಂತೇಳಿ ಮತ್ತೆ ವಾಪಸ್ ಕಳಿಸ್ತಾರ. ಇದು ಯಾವ ನ್ಯಾಯ? ನಾವು ಈಗ ನಾವು ಕೊಟ್ಟಂತ ಹೆಸರು ಕಾಳುಗಳು ಇನ್ನು ಅದ್ರದ್ದು ದುಡ್ಡು ಬರ್ತೈತೆ ಅಂತ ನಾವು ಕಾಯ್ಕೊಂತ ಕುಂತಂತ ಸಮಯದಾಗ, ಇಲ್ಲ ನಿಮ್ಮ ಕಾಳು ಕೆಟ್ಟದ್ದು ಅದಾವು, ಹೊಳ್ಳಿ ಬಂದಾವು, ಅವನ್ನ ನೀವು ತಗೊಂಡ್ ಹೋಗ್ರಿ ಅಂತಂದ್ರ ನಾವೇನ್ ಊರ್ಲ್ ಹಾಕೊಳ್ಳೋಣ, ಏನ್ ವಿಷ ತಗೊಳ್ಳೋಣ? ಇವ್ರು ಒಂದು ತಿಂಗಳ ನಂತರ ಇವ್ರು ಹೇಳ್ತಾರ. ಈ ಒಂದು ತಿಂಗಳ ನಂತರ ಇವು ಕಾಳುಗಳನ್ನ ಕೊಡಾಕತ್ತಾರಪ್ಪ ಅಂದ್ರ ಇವು ಕಾಳ ನಮ್ಮ ಅನ್ನೋದು ಏನ್ ಗ್ಯಾರಂಟಿ? ಬಹುಶಃ ಇವ್ರೇನೋ ಒಂದಿಷ್ಟು ಬೇರೆ ಆದ್ರ ಗೋಲ್ಮಾಲ್ ಮಾಡಿ ನಮ್ಮ ಬೇರೆ ಒಂದು ಹೊಲಸ್ ಕಾಳುಗಳನ್ನ ಏನ್ ಮಾಡತ್ತಾರ, ನಿಮ್ಮ ಅವು ಅಂತಂತೇಳಿ ಅವನು ಬಾರ್ಕೋಡ್ ಚೀಟಿ ಹಚ್ಚಿಂಗ ಇದನ್ನ ಮಾಡಿದ್ರು ಮಾಡ್ತಿರ್ಬೋದು. ಇದು ಒಂದು ರೈತರಿಗೆ ಮಾಡ್ತಾ ಇರುವಂತ ದೊಡ್ಡ ಅನ್ಯಾಯ. ಆಮೇಲೆ ಮಲ್ಲಿಕಾರ್ಜುನ್ ಪಾಟೀಲ್ ಅನ್ನಂತ ಒಬ್ಬ ಏನು ಅಧಿಕಾರಿ ಇದ್ದಾರೆ, ಆ ಭ್ರಷ್ಟ ಅಧಿಕಾರಿ. ಯಾಕಂತಂದ್ರೆ ಒಂದೇ 15 ವರ್ಷದಿಂದ ಕೇವಲ ಇದೇ ಒಂದು ಮಾರ್ಕೆಟಿಂಗ್ ಫೆಡರೇಷನ್ ಅಲ್ಲೇ ವರ್ಕ್ ಮಾಡ್ತಾ ಇದ್ದಾನೆ. ಅವನು ಈಗ ಏನ್ ಮಾಡ್ತಾ ಇದ್ದಾನೆ ಅಂತಂತಂದ್ರೆ ಇಮಿಡಿಯೇಟ್ ಈಗ ಎಲ್ಲಾರ ಸೊಸೈಟಿ ಅವ್ರಿಗೆ ಒಂದು ನೋಟಿಸ್ ಕಳ್ಸೋದು, ರೈತರಿಗೇನು ಕೂಡ ಸೊಸೈಟಿಯಿಂದ ರೈತರಿಗೆ ನೋಟಿಸ್ ಕಳ್ಸೋದು, ಈ ರೀತಿ ಕೆಲಸ ಮಾಡ್ತಾರೆ. ಇದು ದೊಡ್ಡ ಅನ್ಯಾಯ, ನಮ್ಮ ರೈತರಿಗೆ ಮಾಡ್ತಾ ಇರುವಂತ ಅನ್ಯಾಯ. ಈಗೇನೋ ಏನು ತಾವು ಹೆಸರು ಕಾಳುಗಳನ್ನ ತಗೊಂಡಿರಿ, ಅವಕ್ಕೆ ಏನೋ ಸರಿಯಾದ ಏನೋ ಬೆಂಬಲ ಬೆಲೆ ಏನೈತಿ, ಆ ಬೆಂಬಲ ಬೆಲೆಯನ್ನ ಇಮಿಡಿಯೇಟ್ ನಮ್ಮ ಅಕೌಂಟ್ಗೆ ಹಾಕ್ಬೇಕು. ಯಾಕಂದ್ರೆ ನಿಯಮಾನುಸಾರ ತಾವು ಖರೀದಿ ಮಾಡ್ಕೊಂಡಿದ್ರೆ ಆ ನಿಯಮದ ಪ್ರಕಾರ ನಮ್ಮ ಅಕೌಂಟ್ಗೆ ದುಡ್ಡು ಹಾಕ್ಬೇಕು. ಇಲ್ಲ ದುಡ್ಡು ಹಾಕದೆ ಹೋದಂತ ಸಮಯದಲ್ಲಿ ನಾವು ಉಗ್ರವಾದಂತ ಹೋರಾಟನೂ ಮಾಡ್ತೇವೆ, ಕಾನೂನಿನ ಮೊರೆ ಹೋಗಿ ಒಂದು ಭ್ರಷ್ಟ ಅಧಿಕಾರಿಗಳ ಮೇಲೆ ಒಂದು PIL ಕೂಡ ನಾವು ಹಾಕ್ತೇವೆ. ನನ್ನ ಹೆಸರು ಗುರು ರಾಯನಗೌಡ್ರ ಅಂತೇಳಿ, ರೈತ ಸೇನಾ ಕರ್ನಾಟಕದ ರಾಜ್ಯ ವಕ್ತಾರ.
ಮಾಡಕ್ಕೆ ಉದ್ದೇಶ ಏನು?
ನಾವು ಬೆಹಟಿ ರೈತರು. ಸರ್ಕಾರ ಬೆಂಬಲ ಬೆಲೆ ಒಳಗೆ ಹೆಸರು ಖರೀದಿ ಮಾಡೋಕೆ 3 ತಿಂಗಳ ಅವಕಾಶ ಕೊಡ್ತಿ. ಇವ್ರು ಖರೀದಿ ಕೇಂದ್ರ ಚಾಲೂ ಮಾಡೋದು ಮೈಸೂರಿಲ್ಲ, ಆವಿಲ್ಲ, ಇವಿಲ್ಲ ಅಂಥೇಳಿ ಕೊನೆ 10-12 ದಿನ ಅವಧಿ ಇರುತ್ತೆ, ಚಾಲೂ ಮಾಡಿದ್ರು. ರೈತರು ಅಷ್ಟು ತೊಗೊಂಬಂದು ಹೆಸರು ಕೊಟ್ಟರು. ಅವ್ರ ಹೆಸರು ಕೊಡೋ ಟೈಮ್ದಾಗ ಆ ಸರ್ಕಾರದ ರೂಲ್ಸ್ ಪ್ರಕಾರ ಸಾಣಿಗೆ ಹಾಕಿ ಕಾಳು ಚೆಕ್ ಮಾಡಿ ಮಾಲ್ ತೊಗೊಂಡಾರ. ಈಗ 1.5 ತಿಂಗಳಾತು ಇವತ್ತಿಗೆ. ಇವತ್ತು ಹೊಳ್ಳಿ ಒಯ್ರಿ ಹೆಸರು ಅಂತಂದ್ರೆ ಆ ಮಾಲಿನ ಗುಣಮಟ್ಟ ಕೆಟ್ಟೈತಿ, ಆ ಹೆಸರು ಯೋಗ್ಯ ಇಲ್ಲದಂಗೆ ಆಗೈತಿ. ನಮಗೆ ಇಲ್ಲಿ ತನಕನೂ ಸರ್ಕಾರದ ಖರೀದಿ ಕೇಂದ್ರದ ನಿಯಮ ಅಂತಂದ್ರೆ ರೈತರು ತೂಕ ಮಾಡಿ ಕೊಟ್ಟಿಂದ ಅದ್ರ ಜವಾಬ್ದಾರಿ ಮುಗೀತು. ಹೊಳ್ಳಿ ಯಾರ ರೈತರು ಹೊಳ್ಳಿ ನೋಡಿದ ಒಂದು ಉದಾಹರಣೆನೂ ಇಲ್ಲ ಇತಿಹಾಸದೊಳಗೆ. ಇವತ್ತು 1.5 ತಿಂಗಳ ನಂತರ ಹೊಳ್ಳಿ ಒಯ್ರಿ ಅಂತಾರಂದ್ರೆ
ಯಾರು ಒಯ್ ಅನ್ನಾಕತ್ತಾರ?
ಖರೀದಿ ಕೇಂದ್ರದ ಮುಖಾಂತರ ನಮ್ಗೆ ಒತ್ತಡ ಹಾಕಾಕತ್ಯಾರ. ನೋಟಿಸನ್ನು ಕೊಟ್ರ, ನಿಮ್ಮ ಹೆಸರು ಹೊಳ್ಳಿ ಒಯ್ರಿ ಅಂತ 1.5 ತಿಂಗಳ ನಂತರ. ಈಗ ಕೆಲವೊಂದು ಸೂಕ್ಷ್ಮ ಐಟಮ್ ಇರ್ತಾವೆ, 10-12 ದಿನ ನೆಗ್ಲೆಕ್ಟ್ ಆದ್ರೆ ಬುರ್ಬುರಿ ತಿಂದು ಹಾಳಾಗಿ ಹೋಗುವಂಥ ಐಟಮ್ ಇರ್ತಾವೆ. 1.5 ತಿಂಗಳಂದ್ರೆ ಅವು ದನನೂ ತಿನ್ನದಂಗೆ ಆಗಿರ್ತಾವೆ ಮಾಲು. ಅದನ್ನು ನೆಗ್ಲೆಕ್ಟ್ ಮಾಡಿದವ್ರು ಅವ್ರು, ನಾವಲ್ಲ. ನಾವು ರೈತರು ನಮ್ಮ ಮನ್ಯಾಗ ಇರೋ ತನೂ ಅವನ್ನ ಕಣ್ಣಾಗ ಕಣ್ಣಿಟ್ಟು ಕಾಯ್ತಿರ್ತೇವೆ, ಅವಕ್ಕೆ ಏನೂ ಕೇಡಾಗ್ದಂಗೆ ನೋಡ್ಕೊತಿರ್ತೇವೆ. ಇವ್ರು ಆ ಮಾಲಿನ ಕಡೆಯೂ ಲಕ್ಷ್ಯ ಕೊಡಲಿಲ್ಲ. ಹೊಕ್ಕವ ಹೆಸರು ಅಂದ್ರೆ ಓದ್ ಹಚ್ಚಿದ್ವಿ, ತೂಕ ಮಾಡಿದ್ರೆ ತೂಕ ಮಾಡಿ ನಮ್ಮ ಕಡೆಯಿಂದ ಏನು ತೊಗೋಬೇಕು ಎಲ್ಲನೂ ತೊಗೊಂಡಾರ. ತೊಗೊಂಡು ಈಗ ಹೆಸರು ಹೊಳ್ಳಿ ಒಯ್ರಿ ಅಂತಾರೆ. ಇದಕ್ಕೆ ಮೂಲ ಕಾರಣ ಮಲ್ಲಿಕಾರ್ಜುನ ಪಾಟೀಲ್ ಅಂಥೇಳಿ ಫೆಡ್ರೇಷನ್ ಹೆಡ್ ಕಾಣ್ತೈತೆ ನಾವು, ಅವನ ಈಗ ಆಟ ಆಡಾಕತ್ತಾನ. ಅದು ಸೊಸೈಟಿ ಒಂದು ಏಜೆನ್ಸಿ ಮೇಲೆ ಒತ್ತಡ ಹೇರ್ತಾನೆ. ನಾವು ಅಗ್ರಿಮೆಂಟ್ ಮಾಡ್ಕೊಂಡೇವಿ. ಕಮಿಷನ್ ಏಜೆಂಟ್ರ ಈ ಮಾಲಿಂದ ಅಷ್ಟು ರೊಕ್ಕ ಕೊಡಂದ್ರೆ ಎಲ್ಲಿಂದ ಕೊಡ್ಬೇಕು? ಅವ್ರು ಕೊಡ್ಬೇಕಾಯ್ತು ಸರ್ಕಾರ. ಸರ್ಕಾರ ರೈತರಿಗಾಗಿ ಕೆಲವೊಂದು ನಿಧಿ ತೆಗೆದಿಟ್ಟಿರ್ತೈತಿ. ಅಸ್ತವಸ್ತ ಆದಾಗ ಆ ನಿಧಿ ಬಳಕೆ ಮಾಡ್ಕೊಳಕ್ಕೆ ಆ ನಿಧಿ ತೆಗೆದು ರೈತರಿಗೆ ಕೊಟ್ರೆ ರೈತರು ನಕ್ಕೊಂತ ಹೋಗ್ತಾರೆ. ನಾವೇನು ಪುಗ್ಸಟ್ಲೆ ಕೈ ಚಾಚಾಕತ್ತಿಲ್ಲ, ನಮ್ಮ ಮಾಲ್ ತೊಗೊಂಡಾರ, ನಮ್ಮ ರೊಕ್ಕ ಕೊಡ್ರಿ ಅಂತೇವೆ. ಮೊದಲು ಹೊಡೆದವ್ರಿಗೆ ಅಟ್ರಿಗೆ ರೊಕ್ಕ ಬಂದಾವು, ನಮಗೆ ರೊಕ್ಕ ಬಂದಿಲ್ಲ. ನಾವು ಸಂಕಷ್ಟದೊಳಗದೇವು. ಮತ್ತು ರೈತರ ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಟೇಜಿಗೆ ಸರ್ಕಾರನ ಪ್ರೇರಣೆ ಕೊಡಾಕತ್ತೈತಿ. ಅದ್ರಾಗ ಇದೇ ನೆಗ್ಲೆಕ್ಟ್ ಮುಂದುವರೆದ್ರೆ ಒಂದೇದಾವ್ ನಾನಾ ಹಾಕೇನೆ. ನಾವು ಭಾಳ ತ್ರಾಸ್ನೊಳಗದೇವಿ, ನಾವು ಸಾಯಕ್ಕೂ ಗಟ್ಟಿಯಾಗೇವಿ. ಸರ್ಕಾರ ಸಾವು ನೋಡ್ತತಿ ಅಂದ್ರೆ ಇವತ್ತು ಅವಕಾಶ ಕೊಟ್ಟರೆ ಇವತ್ತು ನಾ ಸಾಯ್ಬೇಕಂತ ತೀರ್ಮಾನ ಮಾಡೇ ಬಂದೇನೆ. ಅದಕ್ಕೆ ದಯವಿಟ್ಟು ಸರ್ಕಾರ ರೈತರನ್ನ ಸಾಯಕ್ಕೆ ಅವಕಾಶ ಕೊಡಬಾರ್ದು, ನಮಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊತೇವೆ. ಕೆಲವು ದಿನ ನೋಡ್ತೇವೆ, ಇಲ್ಲ ಅಂದ್ರೆ ನಾವು ತೀರ್ಮಾನಕ್ಕೆ ಇಳಿತೇವೆ. ವಿರೂಪಾಕ್ಷಪ್ಪ ಪಾಯಣ್ಣವ್ರು ಅಂತೇಳಿ ನಾವು ಬ್ಯಾಟಿ ರೈತರು, ನಾವು ಹೆಸರು ಹೊಡೆದೇವು ಖರೀದಿ ಕೇಂದ್ರ.